Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
Surfa Coats.
ನನ್ನ ಕನಸಿನ ಬಣ್ಣ.
Surfa Coats.
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth. Surfa Coats.
Shivamogga ನಗರದ ಸ್ಲಂ ನಿವಾಸಿಗಳ ದಶಕಗಳ ಬೇಡಿಕೆಯಾದ ಹಕ್ಕುಪತ್ರ ವಿತರಣೆ ಮಾಡಿ ಅಂತ ಸದನದಲ್ಲಿ ಶಿವಮೊಗ್ಗ ನಗರ ಶಾಸಕ ಎಸ್ ಎನ್ ಚನ್ನಬಸಪ್ಪ ಸದನದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡಿದರು. ಅಧಿವೇಶನದಲ್ಲಿ ಈ ಬಗ್ಗೆ ಮಾತನಾಡಿದ ಚನ್ನಬಸಪ್ಪ, ಶಿವಮೊಗ್ಗ ನಗರದಲ್ಲಿ 56ಕ್ಕೂ ಹೆಚ್ಚು ಸ್ಲಂಗಳಿವೆ. ಕಳೆದ 40 ವರ್ಷಗಳಿಂದ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಆಗುತ್ತಿಲ್ಲ. ಬಡವರಿಗೆ ಸೂರು ಕೊಡೋಣ ಅಂದ್ರೆ ಅಧಿಕಾರಿಗಳು ಸುಪ್ರೀಂ ಕೋರ್ಟ್ ಆದೇಶ ತಂದು ತೋರಿಸ್ತಾರೆ. ಹೀಗಾದ್ರೆ ಸ್ಲಂ ನಿವಾಸಿಗಳ ಬದುಕು ಹಸನು ಮಾಡುವುದು ಹೇಗೆ ಅಂತ ಸ್ಪೀಕರ್ ಅವರನ್ನ ಕೇಳಿದರು. ಶಾಸಕ ಚನ್ನಬಸಪ್ಪ ಅವರ ಪ್ರಶ್ನೆಗೆ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಉತ್ತರ ನೀಡಿದ್ದಾರೆ. ಒಂದು ಸಣ್ಣ ಬ್ರೇಕ್ ಮುಗಿಸಿ ಹಕ್ಕುಪತ್ರ ನೀಡೋದ್ರ ಬಗ್ಗೆ ಎಚ್ ಸಿ ಮಹದೇವಪ್ಪ ಏನಂದ್ರು ಕೇಳೋಣ ಬನ್ನಿ.
ನೀವು ತಿನ್ನುವುದು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಮ್ಮ ಅನುಭವಿ ಗ್ಯಾಸ್ಟ್ರೋಎಂಟರಾಲಜಿಸ್ಟರನ್ನ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182267300 ಮತ್ತು 251166. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ 08192260111 ಅಥವಾ 260222.
ವಿಷಯಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡಬೇಕು ಅಂತ ಹೇಳಿ. 56 ಸ್ಲಮ್ಗಳು ಶಿವಮೊಗ್ಗ ನಗರದಲ್ಲಿ ಇರ್ತಾ ಬಹಳ ವರ್ಷ ಆಯಿತು, ಹತ್ತತ್ರ 40 ವರ್ಷಗಳಿರು ಮಾನ್ಯ ಅಧ್ಯಕ್ಷರೇ.
ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ, Clarification ಕೇಳಿ.
ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ವಿಶೇಷವಾಗಿ 56ಕ್ಕೂ ಹೆಚ್ಚು ಸ್ಲಮ್ಗಳು ಶಿವಮೊಗ್ಗ ನಗರದಲ್ಲಿದೆ.
ಆದರೆ ಮೊನ್ನೆ ಹಕ್ಕುಪತ್ರ ಕೊಡುವಂಥ ಸಂದರ್ಭದೊಳಗಡೆ ಹುಬ್ಳಿನಲ್ಲಿ ಶಿವಮೊಗ್ಗದ ಎಲ್ಲ ಸ್ಲಮ್ಗಳಲ್ಲೂ ಹಕ್ಕುಪತ್ರ ಕೊಡೋ ವ್ಯವಸ್ಥೆ ಆಗತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಕೇವಲ 291 ಹಕ್ಕುಪತ್ರಗಳು ಮಾತ್ರ ಮೊನ್ನೆ ಕೊಟ್ಟಿದ್ದಾರೆ. ಆದರೆ ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಸದಾನಂದ ಗೌಡರು ಅವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆಗಳನ್ನ ನಾವು ಮಾಡಿದ್ವಿ. ಯಾವುದೋ ಒಂದು ಟೆಕ್ನಿಕಲ್ ಇಶ್ಯೂಸ್ ಕಾರಣಕ್ಕೋಸ್ಕರ, ಏನೋ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಮುಂದೆ ಬಂದಂಥ ಸರ್ಕಾರ ಅದೆಲ್ಲದನ್ನು ಕೂಡ ರದ್ದುಪಡಿಸಿತ್ತು. ಅದಾದ್ಮೇಲೆ ಒಂದು ಇಂಚು ಕೂಡ ಮುಂದಕ್ಕೆ ಹೋಗಕ್ಕೆ ಸಾಧ್ಯ ಆಗ್ಲಿಲ್ಲ ಮಾನ್ಯ ಅಧ್ಯಕ್ಷರೇ. ಯಾಕಂದ್ರೆ 40 ವರ್ಷಗಳ ಕಾಲ ಬಡವರು ಅವ್ರಿಗೆ ಸೂರು ಏನು ಕೊಡದೆ ಹಕ್ಕೆ ಕೊಡದೆ ಇರೋಂಥ ಸ್ಥಿತಿಲಿ ನಾವು ನಿರ್ಮಾಣ ಮಾಡ್ಕೊಂಡಿದ್ವಿ.
ಆಯ್ತು,
ಬೇರೆ ಬೇರೆ ಕಾರಣಗಳು ಇರ್ಬೋದು ಮಾನ್ಯ ಅಧ್ಯಕ್ಷರೇ. ಆದ್ರೆ ಎಲ್ಲ ಒಂದ್ ಕಡೆಗೆ ಇದ್ರೊಳಗಡೆ ಖಾಸಗಿ ಮಾಲೀಕತ್ವದ್ದು ಇದೆ, ಅದಕ್ಕೆ ಸರಿಯಾದಂಥ ನಿರ್ಣಯಗಳಾಗ್ತಾ ಇಲ್ಲ ನಮಗೆ. ಖಾಸಗಿ ಮಾಲೀಕತ್ವ ಇದೆ ಇರುವಂತ ಸ್ಲಮ್ಗಳಿಗೆ ಏನಾರ ನಾವು ಏನಾದ್ರು ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಾಗತ್ತೆ. ಅದ್ರ ಬಗ್ಗೆನೂ ಯಾವುದೇ ರೀತಿ ಆಲೋಚನೆಗಳು ನಡೀತಾ ಇಲ್ಲ.
ಈಗ
ಹಾಗೇನೆ ಖರಾಬು ಕಟ್ಟೆ, ಸರ್ಕಾರಿ ಖರಾಬು ಕಟ್ಟೆಗಳಲ್ಲಿ ಈ ತರದ ಸುಮಾರು ಕುಟುಂಬಗಳಲ್ಲಿ ವಾಸ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಪೂರಕವಾಗಿರುವಂತ ಸಂಗತಿ ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, 6 ಕೆರೆ ಕಟ್ಟೆಗಳು ಬರುತ್ತೆ. ಕೆರೆ ಅಲ್ಲ ಅದು, ಖರಾಬು ಕಟ್ಟೆಗಳು ಅಂತ ಇರುವಂತದ್ದು. ಆದ್ರೆ ಅದಕ್ಕೆ ಪೂರಕವಾಗಿ ಯೋಚನೆ ಮಾಡಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಯಾಕೆಂದ್ರೆ ಕೆರೆಯನ್ನ ತೆಗೆದು ಸಿಟಿ ಕ್ಲಬ್ ಅನ್ನ ಮಾಡಿರೋರು ಶಿವಮೊಗ್ಗದೊಳಗೆ, ಅಷ್ಟು ಬೃಹಸ್ಪತಿಗಳಿದೀವಿ ನಾವು. ಆದ್ರೆ ಸಾಮಾನ್ಯ ಜನ ಬಡವರು ವಾಸ ಮಾಡ್ತಿರೋಂಥ ಜಾಗದಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿದ್ರೆ ಈ ಸರ್ಕಾರಗಳು ಯೋಚನೆ ಮಾಡದೆ ಹೋದ್ರೆ ಇವ್ರ ಬದುಕನ್ನು ಹೇಗೆ ಹಸನ ಮಾಡುವಂಥದ್ದು?
ಓಕೆ
ಸೊ ಹಾಗಾಗಿ ನನ್ನ ವಿನಂತಿ ಮಾನ್ಯ ಅಧ್ಯಕ್ಷರು ನಿಮ್ಮ ಮೂಲಕ ಅಂತ ಹೇಳಿದ್ರೆ, ಯಾಕಂದ್ರೆ ಸಂಬಂಧಪಟ್ಟವ್ರು ಯಾರು ಕಾಣ್ತಾ ಇಲ್ಲ ನಮಗೆ.
ಓಕೆ
ಹಾಗಾಗಿ ಈ ಸರ್ಕಾರಿ ಕಟ್ಟೆಗಳು ಅಂತ ಏನಿದೆ, ಖರಾಬು ಕಟ್ಟೆಗಳು ಅಂತ ಏನಿದೆ, ಅದಕ್ಕೆ ನೀವು ಸರ್ಕಾರದ ಆದೇಶಗಳು ಕೂಡ ಇದೆ. ಆದ್ರೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಒಳಗಡೆ ಸಭೆ ಆಗತ್ತೆ. ಜಿಲ್ಲಾಧಿಕಾರಿಗಳ ಸಭೆ ಅಧ್ಯಕ್ಷತೆ ಸಭೆ ಆದ್ಮೇಲೆ ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಏನಂದ್ರೆ ಗೊಂದಲ ಏನು ಅಂತ ಹೇಳಿದ್ರೆ, ಅವರು ಯಾವುದೋ ಸುಪ್ರೀಂ ಕೋರ್ಟ್ ಆದೇಶ ತೋರಿಸ್ಬಿಡ್ತಾರೆ.
ಆಯ್ತು, ಏನ್ ಗಮನ ಸೆಳೀತೀರಿ ಈಗ ಸರ್ಕಾರವನ್ನು ಹೇಳಿ.
ಬೇರೆ ಯಾವುದಕ್ಕೂ ಸುಪ್ರೀಂ ಕೋರ್ಟ್ ಆದೇಶ ಒಳಪಡದೇ ಇರುವಂತ ವ್ಯವಸ್ಥೆ ಒಳಗಡೆ ಯಾರಿಗೋ ಸೂರು ಕೊಡಬೇಕು ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆಗೆ ಅನ್ಯಾಯ ಆಗ್ತಿದೆ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಮೊನ್ನೆ ಉತ್ತರ ಕೇಳುವ.
ಅಧ್ಯಕ್ಷರೇ, ಉತ್ತರವನ್ನ ಮಾನ್ಯ ಸಚಿವರು ಒದಗಿಸಿದ್ದಾರೆ ಸರ್ಕಾರದ ವತಿಯಿಂದ. ಏನು ಮಾನ್ಯ ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ, ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶಗಳ ಸಂಖ್ಯೆ ಮತ್ತು ಅಲ್ಲಿರ್ತಕ್ಕಂಥ ಜನರಿಗೆ ವಸತಿಯನ್ನು ಕೊಡಬೇಕು ಅಂತೇಳಿ. ಈಗಾಗಲೇ ಹುಬ್ಳಿನಲ್ಲಿ ಸುಮಾರು 42,000ಕ್ಕೂ ಹೆಚ್ಚು ಮನೆಗಳನ್ನು ವಿತರಣೆ ಮಾಡಿದ್ರು. ಅಷ್ಟರ ಶಿವಮೊಗ್ಗದಲ್ಲೂ 200ಕ್ಕೂ ಹೆಚ್ಚು ಮನೆ ಕೊಟ್ಟಿದ್ದಾರೆ. ಈಗೇನು ಮಾನ್ಯ ಸದಸ್ಯರು ಖರಾಬ್ ಕಟ್ಟೆ ಇದೆ ಅಂತ ಹೇಳಿದರೆ, ಅಲ್ಲಿ ವಸತಿ ಪ್ರದೇಶ ಇದೆ, ಆ ಮನೆ ಕಟ್ಕೊಳಕ್ ಆಗೋದಿಲ್ಲ ಆ ಥರ ಹೇಳಿ ಬಂದಿರೋದ್ರಿಂದ ಅಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸಿದ್ರು. ಪಹಣಿಯಲ್ಲಿ ಹಿಂದೀಕರಿಸಲು ಇಲ್ಲಿ ಅಲ್ಲಿ ತಗೊಬಂದು ಅವಕಾಶ ಇರೋದಿಲ್ಲ. ಆದ್ರೂ ಅವಕಾಶದಿಂದ ವಂಚಿತರಾಗಬಾರ್ದು ಅಂತೇಳಿ 21-21 ಜಿಲ್ಲಾಧಿಕಾರಿಗಳು ಶಿವಮೊಗ್ಗ ಜಿಲ್ಲೆ ಇವರ ಅಧ್ಯಕ್ಷರಲ್ಲಿ ಒಂದು ಸಭೆ ನಡೆಸಿ ಇದಕ್ಕೆ ಸಂಬಂಧಪಟ್ಟಂಗೆ ಕೊಳೆದ ಅಂತಿಮ ಘೋಷಣೆಗೊಂಡಿದ್ದು ಇದನ್ನ ಸ್ಲಮ್ ಅಂತ ಕ್ಲಿಯರೆನ್ಸ್ ಮಾಡಿ ಘೋಷಣೆ ಮಾಡಿ ಅಂತಿಮವಾಗಿ ಸರ್ಕಾರಿ ಆಸ್ತಿಗಳನ್ನು ಅಲ್ಲಿನ ನಿವಾಸಿಗಳ ಹಕ್ಕುಪತ್ರಗಳನ್ನು ವಿತರಿಸಿ ಕಂದಾಯಕ್ಕೆ ಒಳಪಡುವಂತೆ ಮಾಡುವ ಉದ್ದೇಶದಿಂದ ನಾಗರಿಕ ಸೌಲಭ್ಯ ಅವರು ವಂಚಿತರಾಗಬಾರದು ಅನ್ನೋ ಕಾರಣಕ್ಕೆ ಆ ಒಂದು ಒಳ್ಳೆಯ ಉದ್ದೇಶ ಸರ್ಕಾರ ಅನುಮತಿಯೊಂದಿಗೆ ಮಂಡಳಿಗೆ ಪಹಣಿ ಹಿಂದೀಕರಿಸಿಕೊಂಡು ಕೊಳಚೆ ಪ್ರದೇಶವಾರು ಮರುಪ್ರಸರಣ ಮಂಡಳಿಯ ಕಾರ್ಯಪಾಲಕ ಶಿವಮೊಗ್ಗ ವಿಭಾಗ ಶಿವಮೊಗ್ಗರವರ ಕಚೇರಿಯಿಂದ ದಿನಾಂಕ 29/11/25 ಜಿಲ್ಲಾಧಿಕಾರಿ ಶಿವಮೊಗ್ಗ ಇವರಿಗೆ ಕಳಿಸಲಾಗಿದೆ. ಜಿಲ್ಲಾಧಿಕಾರಿ ಪ್ರಸ್ತಾವನೆ ಸ್ವೀಕರಿಸಿದ ನಂತರ ನಿಯಮಾನುಸಾರ ಪರಿಸ್ಥಿತಿ ಅವರಿಗೆ ಮುಂದಕ್ಕೆ ಕ್ರಮ ಮಾಡೋದು ಅಂತೇಳಿ ಈಗಾಗಲೇ ಇದನ್ನು ಪ್ರಸ್ತಾವನೆ ಶಿವಮೊಗ್ಗ ಇಂಜಿನಿಯರು ಜಿಲ್ಲಾಧಿಕಾರಿಗೆ ಕಳಿಸಿದ್ದಾರೆ. ಅದನ್ನ ಆಕ್ಟಿವ್ ಆಗಿ ಇದನ್ನ ಕನ್ಸಿಡರ್ ಮಾಡಬೇಕು ಅನ್ನೋ ಉದ್ದೇಶ ಸರ್ಕಾರಕ್ಕಿದೆ.
ಓಕೆ.
ಅಧ್ಯಕ್ಷರೇ, ಅವ್ರು ಹೇಳ್ತಾರೆ ಸರಿ ಇದೆ. ಆದ್ರೆ ಏನ್ ಸಮಸ್ಯೆ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳಿಂದ ಇಲ್ಲಿಗೆ ಬರಲಿಕ್ಕೆ ಒಂದು ಸರ್ಕಾರದ ಒಂದು ಆದೇಶ ಬಂದ್ಬಿಟ್ಟಿದೆ. ಅವ್ರಿಗೆ ಏನು ಅಂತ ಹೇಳಿದ್ರೆ, ಈ ರೀತಿಯ ಯಾವುದೇ ಸಂಗತಿಗಳನ್ನು ಕಳಿಸ್ಕೋಬಾರ್ದು, ಖರಾಬು ಕಟ್ಟೆಗಳಿರುವಂತಹ ಸಂಗತಿಗಳೇನಿದೆ ಅದ್ಯಾವುದು ಕಳಿಸ್ಬೇಡಿ, ನಾವು ಮಾಡ್ಕೊಳಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಅಡ್ಡ ಬರುತ್ತೆ ಅಂತ ಹೇಳ್ತಾರೆ.
ಓಕೆ.
ಇದರಿಂದ ಹೊರಗೆ ಬರಕ್ಕೆ ಏನಾದ್ರು ಒಂದು ಯೋಚನೆ ಮಾಡಬೇಕಾಗತ್ತೆ. ಸರ್ಕಾರ ಸರ್ಕ್ಯುಲರ್ ಮೂಲಕ ನಾವು ಕೊಟ್ಟಿದ್ದೇವೆ.
ಆಯ್ತು.
ಏನು ಅಂತ ಹೇಳಿದ್ರೆ, ಈ ತರದ ಯಾವುದೇ ಸಂಗತಿಗಳಿದೆ, ನಿರುಪಯುಕ್ತ ಕೆರೆಗಳಿರ್ಬೋದು, ಬೇರೆ ಬೇರೆ ಸಂಗತಿಗಳು ಏನು ಯೋಚನೆ ಮಾಡಿ ಅದನ್ನ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮಾಡೋದಕ್ಕೆ ಬದಲಾಗಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಕೊಡಬೇಕು ಅಂತ ಯೋಚನೆಗಳನ್ನು ಕೂಡ ಮಾಡಿದೆ ಸರ್ಕಾರ. ಆದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇಲ್ಲಿಗೆ ವಾಪಸ್ ಬರ್ಲಿಕ್ಕೆ ಬಂದು ಬಹಳ ದಿನ ಆಗಿದೆ. ಆದ್ರೆ ಅದು ತೀರ್ಮಾನಗಳಾಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಅಂತ ಕತೆ ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು.
ಇದಕ್ಕೆ ಏನಾದ್ರು ಸರಿಯಾದಂತ ನಿರ್ಣಯವನ್ನ ಈ ಸಭೆಯೊಳಗೆ ಸದನಗಳಲ್ಲಿ ಕೊಡಿಸ್ಬೇಕು ಅಂತ ವಿನಂತಿ ಮಾಡ್ತಾರೆ.
ಹೇಳಿದ್ರ ನೀವೀಗ ನೋಡಿ,
ಅಲ್ಲ ನೋಡಿ ಸರ್, ಒಂದ್ ಸೆಕೆಂಡ್ ಸರ್ ಪ್ಲೀಸ್.
ನನ್ಗೆ ಗೊತ್ತಾಯ್ತು.
ಬೇರೆಯವರಿಗೆ ಇಲ್ಲ ಇರೋ ಕಾನೂನು ಯಾಕೆ ಇದಕ್ಕೆ ಅಂತ ನನ್ನ ಪ್ರಶ್ನೆ ಇರೋದು.
ಅದನ್ನೀಗ ಆಗ ಮಂತ್ರಿ ಹೇಳಿದ್ರು, ನಮ್ಮ ಮಂತ್ರಿ ಜೊತೆ ಪರಿಚಯ ಮಾಡಿ ಹೇಳ್ತಾರೆ ಅಂತ ಹೇಳಿ. ನೀವು ಮಂತ್ರಿ ಬಂದಾಗ ನಿಮ್ಮನ್ನು ಮತ್ತೆ ಕೂತ್ಕೊಳ್ಳಿಸಿ ಇದಕ್ಕೊಂದು ಪರಿಹಾರ ಕಾಣಲಿಕ್ಕೆ ಪ್ರಯತ್ನ ಮಾಡೋಣ ನಾವು. ಅವ್ರು ಬಂದಾಗ ಅವರ ಆಫೀಸ್ ಮತ್ತೆ ನೀವು ಹೌದು, ನಾನು ನಾಳೆ ಬೆಳಿಗ್ಗೆ ಆಫೀಸ್ ಕರಿತೇನೆ ಸೆಕ್ರೆಟರಿ ಮತ್ತು ಅವರನ್ನು, ನೀವು ಬನ್ನಿ, ಕೂತ್ಕೊಳ್ಳಿ ಅಂತ ಕೇಳುವ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಅಂತ ನೋಡಿ.
ಈ ಅಧಿವೇಶನದ ಒಳಗಡೆ ಮುಗಿಸಿ ಮಾನ್ಯ ಅಧ್ಯಕ್ಷ.